ಬೆಂಗಳೂರಿನಲ್ಲಿ ಅಕ್ರಮವಾಗಿ ತಲೆ ಎತ್ತಿದೆ ಅಕ್ರಮ ಕಟ್ಟಡ.
ಇವರು ಓಕೆ ಸರ್, ಮೊದಲು ತಮ್ಮ ಹೆಸರು ಹೇಳಿ,
ಮತ್ತೆ ಡ್ರಾಪ್ ಆದ್ರೆ ನನ್ಗೆ
ಮಾತಾಡೋದು
ಏನು ಸಮಸ್ಯೆ ಇದೆ?
ಕಂಪ್ಲೇಂಟ್ ಏನು ಕೊಟ್ಟಿದ್ರಾ? ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಶರತ್ ಅಂತ.
ಹಾಂ
ಜೋರಾಗಿ.
ನಾವು ಈಗಾಗಲೇ ನಾವು ಈಗಾಗಲೇ ಆಲ್ರೆಡಿ ಹದಿನೈದು ದಿವಸ ಆಗಿದೆ ಕಂಪ್ಲೇಂಟ್ ಕೊಟ್ಟು.
ಹಾಂ ಹಾಂ
ಝೋನಲ್ ಕಮಿಷ್ನರು ಮತ್ತು ಇವರು ಟೌನ್ ಪ್ಲ್ಯಾನಿಂಗು ಎ ಇ ಎಲ್ರಿಗೂ ಕೊಟ್ಟಿದ್ದೀರಿ.
ಹಾಂ ಹ್ಞೂ
ಇದು ರೂಲ್ ಇರೋದು ಬಂದು ಜಿ ಪ್ಲಸ್ ತ್ರೀ, ಇವ್ರು ಕಟ್ಸ್ಕೊಂಡಿರೋದು ಬಂದು G plus nine thirty forty ಸೈಟಲ್ಲಿ.
ಹ್ಞೂ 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 ಹ್ಞೂ
ಅದು ಪರ್ಮಿಷನ್ ಇಲ್ಲ. ನಾಳೆ ದಿವಸ ಬಿಲ್ಡಿಂಗ್ ಏನಾದರೂ ಬಿದ್ದರೆ ಹೆಚ್ಚು ಕಮ್ಮಿ ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ.
ಹ್ಞೂ
ಅದರಿಂದ ನಾವು ಇದನ್ನು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಯಾರೋ ಅಧಿಕಾರಿಗಳು ಯಾರು ಇದು ಬಂದು ಇದು ಮಾಡ್ತಾರೆ.
ಹ್ಞೂ
ನಾವೇನಾದರೂ ಬಿಲ್ಡಿಂಗ್ ಓನರ್ನ ಕೇಳೋಕೆ ಹೋದರೆ ಅವ್ರಿಗೆ ನೀನು ಯಾರು ಬಂದು ಕೇಳೋಕ್ಕೆ, ಹಿಂಗೆ ನಾವೊಬ್ಬ ಸಾಮಾಜಿಕ ಹೋರಾಟಗಾರರು, ಅದರಿಂದ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂದ್ಬಿಟ್ಟು ಕೇಳ್ಕೊಳ್ತೀವಿ.
ಹ್ಞೂ ಹ್ಞೂ
ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ತಲೆ ಎತ್ತಿದೆ ಒಂಬತ್ತು ಅಂತಸ್ತಿನ ಅಕ್ರಮ ಕಟ್ಟಡ.
ಹ್ಞೂ ಈಗ ಆಲ್ರೆಡಿ ಬಂದು ಒಂದ್ಸರಿ ಸ್ಟಾಪ್ ಮಾಡಿಸಿದ್ರು, ಅಧಿಕಾರಿಗಳಿಗೂ ಬೆಲೆ ಇಲ್ವಾ ಇಲ್ಲಿ?
ಆಲ್ರೆಡಿ ಸ್ಟಾಪ್ ಆಲ್ರೆಡಿ ಸ್ಟಾಪ್ ಮಾಡಿಸಿ ಕೂಡ ಅಧಿಕಾರಿಗಳಿಗೆ ಬೆಲೆ ಇಲ್ಲ. ಇವರು ಇವರು ಇಲ್ಲಿ ರಾಜಕೀಯ ಪ್ರಭಾವಿಯಾಗಿದ್ದಾರೆ.
ಹ್ಞೂ ಯಾವ ಪಾರ್ಟಿ?
ಬಿ ಜೆ ಪಿಯಲ್ಲಿ ಕಾರ್ಪೊರೇಟ್ರ್ ಕ್ಯಾಂಡಿಡೇಟ್ ಅಂತೆ ಇವರು ಇಲ್ಲಿ.
ಓಕೆ. ಹ್ಞೂ ಹ್ಞೂ
ನೀವು ಯಾರಿಗೆ ಹೇಳ್ತೀರೋ ಹೇಳ್ಕೊಳ್ರಿ, ನಾನೆಲ್ಲ ಮಾತಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾರು ಇವರು ಇಲ್ಲಿರೋ ಎಮ್ ಎಲ್ ಎ, ಸ್ಥಳೀಯ ಎಮ್ ಎಲ್ ಎ ಇವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ.
ಹ್ಞೂ
ಇಲ್ಲಿ ಬಂದು ಕೇಳೋಕೆ ಹೋದರೆ ನೀನು ಯಾರು ಕೇಳೋಕ್ಕೆ ಅಂದ್ಬಿಟ್ಟು ನಮಗೆ ಧಮಕಿ ಹಾಕ್ತಾರೆ.
ಹ್ಞೂ
ಯಾರು M L A? M L A ಯಾರು?
ಎಮ್ ಎಲ್ ಎ ಬಂದು ಇಲ್ಲಿ ಗರುಡಾಚಾರ್ ಬರ್ತಾರೆ.
ಗರುಡಾಚಾರ್ ಅವರು.
ಹ್ಞೂ
ಹ್ಞೂ
ಓಕೆ, ಏನು ಏನು ಕೇರ್ ಅಂದ್ರೆ ಅಧಿಕಾರಿಗಳು ಏನಂತಾರೆ? ಎಕ್ಸಿಕ್ಯೂಟಿವ್ ಇಂಜಿನಿಯರು, ಇಂಜಿನಿಯರು
ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳೆಲ್ಲ ದುಡ್ಡು ತೊಗೊಂಡಿರಂಗಿದ್ದಾರೆ. ಇಲ್ಲಿ ಬಂದು ಸುಮ್ಮನೆ ನಮ್ಮ ಮುಂದೆ ಕರ್ಕೊಂಬಂದ್ರೆ ಇಲ್ಲಿ ಸ್ಟಾಪ್ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಾವು ಹೋದ್ಮೇಲೆ ತಿರ್ಗಾ ಕೆಲಸ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಗೃಹ
ಯಾವುದೇ ನ್ಯಾಯ ಸಿಗ್ತಾ ಇಲ್ಲ.
ಇವಾಗ ಇದು ಫಿನಿಶಿಂಗ್ ಹಂತದಲ್ಲಿ ಇದೆ ಇದು ಬಿಲ್ಡಿಂಗ್. ಇವಾಗ
ಗೃಹ ಪ್ರವೇಶನ ಮಾಡೋಕ್ಕೂ ಪ್ಲಾನ್ ಮಾಡಿದ್ದಾರೆ.
ಯಾ ಈ ಗುರುವಾರ ಏನೋ ಗುರುಪ್ರವೇಶ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅವರು.
ಅಕ್ರಮ ಕಟ್ಟಡ ಕಟ್ಟಲು ಸಾಥ್ ನೀಡಿದ ಅಧಿಕಾರಿಗಳು.
ಸರ್ ನಮಸ್ಕಾರ, ನನ್ನ ಹೆಸರು ಜಗನ್ನಾಥ್ ವಿವೇಕಾಂಡಿಗ ಅಂದ್ಬಿಟ್ಟು. ಆ್ಯಕ್ಚುಲಿ ಬಿಲ್ಡಿಂಗ್ ಬಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ವಿ ನಾವು. ಇಲ್ಲಿ ಏನು ಮಾಡಿದ್ರೇನೋ ಇವು ಬರ್ತಾ ಇಲ್ಲ. ಎಮ್ ಸುರೇಶ್ ಎಸ್ ಸುರೇಶ್ ಬಾಬು ಅಂದ್ಬಿಟ್ಟು ಎಷ್ಟು B J P corporate candidate ಅಂತೆ. ಎರಡು ಸಾವಿರ ನಿಂತು ಸೋತಾವೆ ಎರಡು ಸಾವಿರನೂ. ಅದೇನೇ ಗೆದ್ದಿದ್ದು ಈಗ ಗೊತ್ತಾಯ್ತು ನನಗೆ.
ನಾನು ಎಷ್ಟು ಅಂತಸ್ತಾದ್ರೂ ಕಟ್ಕೋತೀನಿ, ನೀನ್ಯಾರು ಕೇಳೋಕೆ ಅಂತಾನೆ.
ಅಕಸ್ಮಾತ್ ಗೆದ್ದಿದ್ರೆ ಜನರಿಗೆ ಇನ್ನಷ್ಟು ತೊಂದರೆ ಕೊಟ್ಟಿರೋ ಗೊತ್ತಿಲ್ಲ. ಗೆಲ್ದಿದ್ರೆ ಇಷ್ಟೊಂದು ತೊಂದರೆ ಕೊಟ್ಟರು ಜನರಿಗೆ ಅಂದರೆ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ತಂದ್ರೆ ಗೆದ್ದು ಬಿಟ್ಟಿದ್ವಿ ಅಂತೂ ಅಲ್ಲ ಕೈ ಹಿಡಿಯೋಕೆ ಐತಿಲ್ಲ, ರೋಡ ಮಲ್ಟಿಗೂ ವೇಪ್ ಆಗ್ಬಿಡೋದೇನೋ ಅಂತ ಕೆಲಸ ಮಾಡೋದು ಗ್ಯಾರಂಟಿ. ಇವು ನಾವು ಬಿ ಎಂ ಪಿ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸ್ಟೇಷನ್ ಇನ್ಫಾರ್ಮ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಏನೇ ಮಾಡಿದೇನೋ ಕೆಲಸ ಸ್ಟಾಪ್ ಆಯ್ತಿಲ್ಲ ಇಲ್ಲಿ. ಏನು ಕಾರಣ ಅಂದರೆ ಇವು ಬಿ ಜೆ ಪಿ ಅವು ಬಿ ಜೆ ಪಿ ನಾಯಕರು ಅಂದ್ಬಿಟ್ಟು ನಮ್ಮ ದೇವನ ಗೊತ್ತಿಲ್ಲ, ಮೋದಿ ಇವಾಗ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಮೋದಿ ದೇವಂತ ಮನುಷ್ಯರು, ಅವೆಲ್ಲ ಕೂತ್ಕೊಳ್ಳೋದು ಒಳ್ಳೆ ಕೆಲಸ ಮಾಡ್ತಾರೆ. ಇಂಥ ಕೆಟ್ಟ ಹುಳಗಳು ಬಿ ಜೆ ಪಿ ಸಹ ಸೇರಿಕೊಂಡು ಬಿ ಜೆ ಪಿ ಹಾಳು ಮಾಡ್ತವೆ. ದಯವಿಟ್ಟು ಈಗ ಬಿಲ್ಡಿಂಗ್ ಡೆಮಾಲಿಷನ್ ಆಗಬೇಕು ಮತ್ತು ಬಿ ಜೆ ಪಿ ಏನು ಪೋಸ್ಟಿಂಗ್ ಇದೆಯೋ ಅದಕ್ಕೆ ಕಿತ್ತಾಕಬೇಕು. ಅದಕ್ಕೆ ಕೇಳ್ಕೊಳ್ತಾ ಇದ್ದೀನಿ
ನಾನೊಬ್ಬ ಬಿಜೆಪಿ ಮುಖಂಡ, ನನ್ನ ಹಿಂದೆ ಬಿಜೆಪಿ ಶಾಸಕರು ಮುಖಂಡರು ಇದ್ದಾರೆ, ನೀನು ನನ್ನ ಏನು ಮಾಡಕ್ಕಾಗಲ್ಲ ಅಂತಾನೆ.
ಸರ್. ಅಧಿಕ ಅಧಿಕಾರ ಬರೋದೇ ಇಲ್ಲ, ಇಲ್ಲಿ ಭಯ ಬೀಳ್ತವೆ. ಬೇಕಾದ್ರೆ ನಿಮ್ಮ ಮುಂದೆ ಫೋನ್ ಮಾಡ್ತಾರೆ, ಅಧಿಕಾರ ನೋಡಿ ಫೋನೇ ತೆಗಿಯಲ್ಲ ನಮ್ಮದು. ನೋಡಿ ಬೇಕು ಫೋನ್ ಮಾಡ್ತೀನಿ, ಅಧಿಕಾರ ಬರೋದೇ ಇಲ್ಲ.
ಯಾರಿಗೆ ಮಾಡ್ತೀರಾ?
ಏನಂತಾರೆ ಏನಂತಾರೆ ಅಧಿಕಾರಿ?
ಇವಷ್ಟು ನಾಗೇಂದ್ರ ಅಂದ್ಬಿಟ್ಟು
ಲಾಸ್ಟ್ ಟೈಮ್ ಬಂದು ಸ್ಟಾಪ್ ಮಾಡ್ಸಿದ್ರಲ್ಲ,
ಸರ್, ಸುಮ್ಮನೆ ಕಣ್ಣು ಮುಚ್ಚಾಟ ಅಷ್ಟೇ ಇದು, ಕಣ್ಣು ಮುಚ್ಚಾಟ ಅಲ್ಲ ಇದು.
ಎಲ್ಲ ಸುಮ್ಮನೆ ಅಲ್ಲಿ ಕಟ್ಟಿದ್ರು ಸರ್, ನೋಡಿ ಎಲ್ಲ ಕಿತ್ಬಿಟ್ಟಿದ್ದಾರೆ.
ನೋಡಿ ನಾಗೇಂದ್ರ ಅಂದ್ಬಿಟ್ಟು ಇವು ಇವು ಕಾಲ್ ಮಾಡ್ತಾ ಇದ್ದೀನಿ ನೋಡಿ, ಫೋನೇ ತೆಗಿಯಲ್ಲ ನಮ್ಮದು. ಫೋನ್ ತೆಗೆದ್ರೇನೋ ಅಲ್ಲಿದ್ದೀವಿ ಇಲ್ಲಿ ಕತೆ ಹೇಳ್ತಾರೆ ಅಷ್ಟೇ ಇವು.
ಏನಾಗಬೇಕು ಅಂತೀರಾ? ನಿಮ್ಮ ಡಿಮ್ಯಾಂಡ್ ಏನು?
ಸರ್ ಡಿಮ್ಯಾಂಡ್ ಏನಿಲ್ಲ, ಬಿಲ್ಡಿಂಗ್ ಡೆಮೊಲಿಷನ್ ಆಗಬೇಕು, ಎಷ್ಟೋ ಪರ್ಸೆಂಟ್ ಡೆಮೊಲಿಷನ್ ಆಗಬೇಕು, ಮತ್ತು ಬಿ ಜೆ ಪಿ ಇಂದ ಏನು ಇವು ಇದು ಕೊಟ್ಟು ಪೋಸ್ಟಿಂಗ್ ಕೊಡೋದು, ಪೋಸ್ಟಿಂಗ್ ಕಿತ್ತಾಕ್ಬೇಕು ಅಷ್ಟೇ.
ಬಿಬಿಎಂಪಿ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟರೆ ಕ್ಯಾರೆ ಅನ್ನದ ಅಧಿಕಾರಿಗಳು.
ಅಧಿಕಾರ ಇದೆಯೋ ಅಷ್ಟು ಮಾತ್ರ ಕಟ್ಟೋದಕ್ಕೆ ನಾನು ಕೇಳ್ಕೊತೀನಿ. ಯಾಕಂದರೆ ಎಕ್ಸ್ಟ್ರಾ ಎಷ್ಟು ಕಟ್ಟಿದಾರೋ ಅದನ್ನು ದಯವಿಟ್ಟು ಡೆಮೊಲಿಷ್ ಮಾಡಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಅಕ್ಕಪಕ್ಕ ಸ್ಕೂಲ್ ಮಕ್ಕಳೇ ಓಡಾಡಿದ್ರು, ನಾಳೆ ದಿವಸ ಬಿಲ್ಡಿಂಗ್ ಏನಾದರೂ ಬಿದ್ದೋಯ್ತು, ಅವಾಗ ಯಾರು ಬಂದು ನೋಡೋದಿಲ್ಲ. ಇದಕ್ಕೆ ಮುನ್ನೆಚ್ಚರಿಕೆಯಿಂದ ನಾವು ತಿಳ್ಕೊಂಡು ಇಷ್ಟು ದೊಡ್ಡ ಫ್ಲೋರು ಒಂಬತ್ತು ಫ್ಲೋರ್ ಕಟ್ಟಿರೋದ್ರಿಂದ ಜನ ಅದು ತರ್ಟಿ ಫಾರ್ಟಿನಲ್ಲಿ ಚಿಕ್ಕ ಸೈಟ್ ಚಿಕ್ಕ ಸೈಟಲ್ಲಿ ಅಷ್ಟು ದೊಡ್ಡದು ಫ್ಲೋರ್ ಅವಶ್ಯಕತೆ ಇರೋದಿಲ್ಲ. ಬಟ್ ಇದಕ್ಕೆ ಎಷ್ಟು ಪರ್ಮಿಷನ್ ಕೊಟ್ಟಿದ್ದಾರೋ ಅಷ್ಟು ಮಾತ್ರ ಕಟ್ಟೋದಕ್ಕೆ ಅವಕಾಶ ಕೊಡಿ, ಮಿಕ್ಕಿರೋದನ್ನ ದಯವಿಟ್ಟು ಡೆಮಾಲಿಷ್ ಮಾಡಿಸಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಅಕ್ರಮ ಕಟ್ಟಡದ ಗೃಹಪ್ರವೇಶ ಮಾಡಿ ಎಲ್ಲ ಅಧಿಕಾರಿಗಳನ್ನ ಊಟಕ್ಕೆ ಕರಿತೀನಿ ಅಂತಾನೆ.
ಸೊ ವೀರ ಕನ್ನಡಿಗ ಅಂತೇಳಿ sir ಸರ್ ಸೆಟ್ ಬ್ಯಾಕು ಎಲ್ಲ ಮೂರು ಮೂರು ಅಡಿ ಬಿಡಬೇಕು.
ಆಸ್ ಪರ್ ಲಾ ಏನಿರುತ್ತೆ sir? Thirty forty site ಇದ್ದೆ ಆಸ್ ಪರ್ ಲಾ ಎಷ್ಟೇ
ಜಿ ಪ್ಲಸ್ ತ್ರೀ ಪರ್ಮಿಷನ್ ಇದೆ. ಗ್ರೌಂಡ್ ಫ್ಲೋರಲ್ಲಿ ಏನೂ ಕಟ್ಟಿಲ್ಲ ಅಂತಂದರೆ ಜಿ ಪ್ಲಸ್ ತ್ರೀ ಪರ್ಮಿಷನ್ ಇದೆ. ಸೊ ಜಿ ಪ್ಲಸ್ ಪಾರ್ಕಿಂಗ್ ಮಾತ್ರ ಗ್ರೌಂಡ್ ಫ್ಲೋರ್ ಪರ್ಮಿಷನ್ ಇದೆ. ಬಟ್ ಇಲ್ಲಿ ಆದರೆ ನಾಲ್ಕು ಕಿಚನ್ ಫೆಸಿಲಿಟಿ ಇದು ಮಾತ್ರ ಇದೆ. ನಾಲ್ಕು ಕಿಚನ್ ಬಿಟ್ಟು ಮೂರು ಅಡಿಗೆ ಬಡೆ ಬಿಡಬೇಕು. ಇಲ್ಲಿ ಎಂಟೈರ್ ಹಂಡ್ರೆಡ್ ಪರ್ಸೆಂಟು ವೈಲೇಷನ್ ಆಗಿದೆ.
ಸ್ಥಳೀಯ ಶಾಸಕರು ನನ್ನ ಬೆನ್ನ ಹಿಂದೆ ಇದ್ದಾರೆ, ನನ್ನನ್ನ ಅಧಿಕಾರಿಗಳು ಕೇಳಲ್ಲ.
ಇನ್ನು ಎಲ್ಲ ನೋಡ್ಬೋದು, ನಾವು ಇಪ್ಪತ್ತಾರನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಎರಡನೇ ತಾರೀಕು ಜೂನ್ ಆಗಸ್ಟಲ್ಲಿ ನಾವು ಫಿಸಿಕಲಿ ವಿಸಿಟ್ ಮಾಡಿದ್ದೀವಿ. ಫಿಸಿಕಲ್ ವಿಸಿಟ್ ಮಾಡಿ A double E Nagendra Kumar, double E ಅವರು ತಮ್ಮ ಹತ್ರ ಕೈಗೆ ಸಿಗಲಿಲ್ಲ. ಮತ್ತು ವಿನೋದ್ ಪ್ರಿಯಾ ಅನ್ನೋರು ಪ್ರತಿಯೊಬ್ಬರಿಗೂ ನಾವು ಮಾತಾಡಿದ್ದೀವಿ. ಸೊ ಎಲ್ಲರಿಗೂ ಹೇಳಿದಾಗ ಹೆಸರಿಗೆ ಮಾತ್ರ ಇದೆ, ಇದೇ ಥರ ಲೈವ್ ಮಾಡೋಕೆ ಹೋಗಿದ್ವಿ. ಇವಾಗ ಅವ್ರು ನಾಗೇಂದ್ರ ಕುಮಾರ್ ಸ್ಪಾಟಿಗೆ ಬಂದ್ಬಿಟ್ಟು ಒಂದು ನಾಲ್ಕೈದು ಮರ ಕಟ್ಟಿಸ್ಬಿಟ್ಟು ಹೋದರು. ಸರ್ ಕಟ್ಟಬೇಡಿ ಅಂತ ಹೇಳಿದ್ರು. ಸೊ ಸುರೇಶ್ ಬಾಬು ಹೋದವರು ಸರಿ ನಾವು ಕಟ್ಟಲ್ಲ ಅಂತ ಅವ್ರು ನಮ್ಮ ಮುಂದೆ ನಮ್ಗೆ ಕೇಳೋ ಥರ ಮಾತಾಡಿದ್ರು. ಅದಾದಮೇಲೆ ಅವ್ರು ಯಾವುದೇ ಕಾರಣಕ್ಕೂ ವರ್ಕ್ ಸ್ಟಾಪ್ ಮಾಡಿಲ್ಲ. ಸೊ ವರ್ಕ್ ಸ್ಟಾಪ್ ಮಾಡಲಿಕ್ಕೆ ನಾವೇನೇ ಇವತ್ತು ಬೆಳಗ್ಗೆನೂ ಸಹ ವಿನೋದ್ ಪ್ರಿಯಾ ಅನ್ನೋರಿಗೆ ನಾವು ಕಾಲ್ ಮಾಡಿದ್ವಿ. ಬಿ ಆರ್ ಪಿ ಕ್ಲಿಯರ್ ಆಗಿ ಹೇಳಿದ್ವಿ, ಮೇಡಮ್ ಆಲ್ರೆಡಿ ನಾವು ಕಂಪ್ಲೇಂಟ್ ಕೊಟ್ಟಾಗಿದೆ, ಟೆನ್ ಡೇಸ್ ಆಗಿದೆ, ಟೆನ್ ಡೇಸಲ್ಲಿ ಏನು ಆಕ್ಷನ್ ತಗೊಂಡಿಲ್ಲ ಅಂತ. ನೀವೇನು ಆಕ್ಷನ್ ತಗೋ ನೀವೇನು ಮಾಡ್ತೀರೋ ಮಾಡ್ಕೊಳ್ಳಿ ಸರ್, ನಂದೇನು ಮಾಡಬೇಕು ನಮ್ಮನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅರ್ಧ ಅಡಿ ಜಾಸ್ತಿ ಆದ್ರೆ ಕಿರುಚಾಡುವ ಅಧಿಕಾರಿಗಳು ಒಂಬತ್ತು ಫ್ಲೋರ್ ಕಟ್ಟಿದ್ರೂ ಯಾರೂ ಕೇಳೋರಿಲ್ಲ.
ಡಬಲ್ ಇ ಬಂದು ಯರ್ರಪ್ಪ ರೆಡ್ಡಿ ಅಂತೇಳಿ ಅವ್ರ ಹತ್ರನೂ ಮಾತಾಡಿದ್ವಿ, ಮೊನ್ನೆನೂ ಮಾತಾಡಿದ್ವಿ. ಇಲ್ಲ ಸರ್ ನಾವು ಆಲ್ರೆಡಿ ಎಸ್ಟಿಮೇಟ್ ಕಳಿಸಿದ್ವಿ, ಡ್ಯಾಮೇಜ್ ಮಾಡಲಿಕ್ಕೆ ಎಫ್ I R ಹಾಕಕ್ಕೆ ಹೇಳಿದ್ವಿ. ಏನೇ ಹೇಳಿದ್ರು ನೀವೇನಕ್ಕೆ ಇಷ್ಟು ಇಂಟ್ರೆಸ್ಟ್ ತಗೋತೀರ? ನಾನು ನಾವು ನಾರ್ಮಲ್ ಪಬ್ಲಿಕಲ್ಲಿರೋರು, ಅಕ್ಕಪಕ್ಕ ನಮ್ಮ ಫ್ಯಾಮಿಲಿ ನಮ್ಮ ರಿಲೇಷನ್ ಗೊತ್ತಿರೋರು ಓಡಾಡ್ತಾರೆ ಮಕ್ಕಳು, ನಾರ್ಮಲ್ ಪಬ್ಲಿಕ್ ಓಡಾಡ್ತಾರೆ, ಕಾರ್ನರ್ ಸೈಟ್ ಬೇರೆ. ಸೊ ಯುಟಿಲಿಟಿ ಬಿಲ್ಡಿಂಗ್ ಆದ್ಮೇಲೆ ಏನು ತಲೆ ಎತ್ತಿ ನೋಡುವಂಥ ಬಿಲ್ಡಿಂಗು. ಸೊ ಯಾವುದೋ ಬಿ ಬಿ ಎಂ ಪಿ ತೊಗೊಳ್ತಾ ಇಲ್ಲ ಅಂದರೆ ಲೈವ್ ನಾವು ಯೂಟ್ಯೂಬಲ್ಲಿ ಅಲ್ಲ ನಿಮ್ಮ ವೀಡಿಯೋಸ್ಗಳನ್ನ ನೋಡಿದ್ವಿ, ನ್ಯಾಷನಲ್ ಟಿವಿನಲ್ಲೂ ಕವರ್ ಮಾಡಿದ್ದಾರೆ. ಕವರ್ ಮಾಡಿದಾಗಲೂ ಅವರು ಹೇಳ್ತಾರೆ, ಸೊ ಯಾರ್ಯಾರು ಹನ್ನೆರಡು ಫ್ಲೋರ್ ಕಟ್ಟಿಲ್ವಾ, ನಾವು ಕಟ್ಟಿರೋದು ಬರೀ ಎಂಟು ಫ್ಲೋರ್, ಇದಕ್ಕೆ ಯಾಕೆ ನೀವು ತಲೆ ಕೆಡಿಸ್ಕೊತಾ ಇದ್ದೀರಾ? ಸೊ ನಾವು ಮೊನ್ನೆ ಹೋಗಿದ್ವಿ ಸರ್, ನಾವು ಏನು ಕಾನೂನುಬದ್ಧವಾಗಿದೆಯೋ ಕಾನೂನುಬದ್ಧವಾಗಿ ಕಟ್ಟಿ, ನಾವು ಯಾವುದೂ ಬೇಡ ಅಂತ ಇಲ್ಲ. ಎಲ್ಲರಿಗೂ ಅವ್ರು ಏನು ಪರ್ಮಿಷನ್ ಕಟ್ಟೋ ಅಧಿಕಾರ ಇದೆ, ಅದು ಮಾತ್ರ ಕಟ್ಟಿ ಸರ್. ಮಿಕ್ಕಿದ್ದು ಸ್ಟಾಪ್ ಮಾಡಿ, ಅಟ್ಲೀಸ್ಟ್ ಸ್ಟಾಪ್ ಮಾಡಿ. ಇವಾಗೆಲ್ಲ ರಜೆಗಳಿದೆ, ಆಗಸ್ಟ್ ಫಿಫ್ಟೀನ್ ಹತ್ರ ಬರ್ತಾ ಇದೆ. ಬಿ ಬಿ ಎಂ ಪಿ ಅಧಿಕಾರಿಗಳನ್ನ ನೀವು ಮಾಡಿ ಅಂದರೆ ಸೊ ನಿಮ್ಮ ನಮ್ಮ ಹೋದ ಹೋದ ಸದಸ್ಯರು ಹೋದಾಗಲೇ ನೀವೆಲ್ಲ ಹೊರಗಡೆ ಹೋಗಿ ನೀವ್ಯಾರು ಅದನ್ನು ಕೇಳಲಿಕ್ಕೆ ನಿಮ್ಗೆ ಇದು ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಏನು ಯಾವುದೇ ಸಂಘಟನೆ ಎಲ್ಲ ಕೇಳಿದ್ರು. ಹಾಗಾಗಿ ನಾವು ನಿಮ್ಮನ್ನೆಲ್ಲ ಕರೆಸಿದ್ದೀವಿ. ಯಾಕೆಂದ್ರೆ ಇವತ್ತು ನಾವು ಸುಮ್ಮನೆ ಇದ್ರೆ ಅಕ್ಕಪಕ್ಕದವರು ಎಲ್ಲ ಖಾಲಿ ಸೈಡ್ ನೋಡಿ ಇವರು ಹೇಳ್ತಾರೆ ನಾಳೆ ದಿನ ಇದು ಅಕ್ಕಪಕ್ಕ ಸರ್, ಯಾಕೆ ಯಾವುದೇ ಮಾಡಿದ್ರು ಇಲ್ಲ ಅಂತೇಳಿ. ಇದೇ ನನಗನ್ನಿಸ್ತಾ ಇದೆ, ನಾವು ಎಲ್ಲರೂ ನಾವು ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟರು ಅವ್ರು ಏನೂ ಆಕ್ಷನ್ ತಗೋತಾರಲ್ಲ, ಲಂಚ ತಿಂದಿದ್ದಾರೆ ಅಂತ. ನಾನು ನೇರವಾಗಿ ಆಪಾದನೆ ಮಾಡ್ತೀನಿ, ನನ್ನ ಮೇಲೆ ಅವ್ರು ಏನು ಲೀಗಲ್ ಆಕ್ಷನ್ ತಗೊಂಡ್ರು ನನಗೆ ಅಭ್ಯಂತರ ಇಲ್ಲ. ಸೊ ಯರ್ರಪ್ಪ ರೆಡ್ಡಿಗೂ ಇಂಟಿಮೇಷನ್ ಕೊಟ್ಟಿದ್ದೀವಿ, ಸಂದೀಪ್ ಕೊಟ್ಟಿದ್ದೀವಿ, ಇನ್ನೂ ಎಲ್ಲರಿಗೂ ಹೇಳಿದ್ರು ಆಯ್ತಾ. ಈಗ ನಮಗೆ ಮುಖ್ಯವಾಗಿರುವಂಥದ್ದು ತುಷಾರ್ ಗಿಜರ್ ಅವ್ರು ತುಂಬಾ ಒಳ್ಳೆ ಕಮಿಷನರ್ ಅಂತ ಕೇಳಿದೀವಿ. ನಾಲ್ಕೈದು ಕಡೆ ಇಂಟಿಮೇಷನ್ ಕೊಟ್ಟಾಗಲೂ ಅವ್ರಿಗೆ ಹೋಗಿ ನೀವು ಮೀಟ್ ಮಾಡಿ ಅಂದ್ರು. ಬಟ್ ಸಾಮಾಜಿಕವಾಗಿ ನೀವೀಗ ಇಂಟಿಮೇಷನ್ ಕೊಡ್ತೀರಾ, ದೊಡ್ಡ ಟೀಮ್ಗೆ ಎಲ್ರಿಗೂ ಹೋಗುತ್ತೆ. ಸೊ ನಮಗೆ ಪಕ್ಷಗಳು ಬೇಡ, ನಾವು ಯಾವ ಪಕ್ಷ, ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ, ಜೆ ಡಿ ಎಸ್, ನಮ್ಗೆ ಪಕ್ಷಗಳ ಮೇಲೆ ನಮ್ಗೆ ಯಾವುದು ಇಲ್ಲಿಂದ ಇಲ್ಲಿ ನಿಂತ್ಕೊಂಡು ನಾವು ಯಾವ್ದ್ರ ಬಗ್ಗೆ ವಾದ ಮಾಡ್ತಾ ಇಲ್ಲ. ನಾವು ರಕ್ಷಣಾ ವೇದಿಕೆಗೆ ಸಂಬಂಧಪಟ್ಟಂತೆ, ನಾರ್ಮಲ್ ಪಬ್ಲಿಕ್ ಸಂಬಂಧಪಟ್ಟಂತೆ ಏನು ಕಾನೂನು ಇದೆ, ಬಿ ಬಿ ಎಂ ಪಿ ನಾವು ರೂಲ್ಸ್ ಮಾಡಿದ್ರೆ ಆ ರೂಲ್ಸ್ ಪ್ರಕಾರ ಎಷ್ಟು ಕೊಡಬೇಕು. ನಾನು ನಾಳೆ ಬಿಲ್ಡಿಂಗ್ ಕಟ್ಟರು ನನಗೆ ಅಷ್ಟೇ ಪರ್ಮಿಷನ್ ಕೊಡಬೇಕು. ಇವರು ಕಟ್ಟಿದ್ರು ಮಾಡಿ ಒಂದು ಎರಡು ದಿನಕ್ಕೆ ಅವರೇ ತಗೋಬೇಕು. ನೀವು ನೋಡ್ಬೋದು, ಈ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತಂದ್ರೆ ಸುಮಾರು ಇವತ್ತೇ ಕನ್ಸ್ಟ್ರಕ್ಷನ್ ಮಾಡಿ ಇಲ್ಲ ಇದಾಕಿ ನಾಳೆ ಕಟ್ಟಿಕ್ಕೆ ಆಗೋದಿಲ್ಲ. ಇದು ಇವತ್ತು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂದ್ರೆ ಆರು ತಿಂಗಳ ಹಿಂದೆ ನೋಟಿಸ್ ಕೊಟ್ಟು ಬಿ ಬಿ ಎಂ ಪಿ ಅವರು ಒಂದು ಎರಡು ತಿಂಗಳು ಮೂರು ತಿಂಗಳು ಆಗಿದೆ ಅಂತ ನಮಗೆ ಓಪನ್ ಅಪ್ ಆಗಿ ಹೇಳಿದ್ದಾರೆ, ಬೆಳಗಿನೂ ಸಹ ಹೇಳಿದ್ದಾರೆ. ಆದರೆ ಅವ್ರು ಬಿ ಬಿ ಎಂ ಪಿ ಅವರು ನೋಟಿಸ್ ಕೊಟ್ಟರು ಸಹ ಆಕ್ಷನ್ ತಗೋತಾ ಇಲ್ಲ ಅಂದ್ರೆ ಬಿ ಬಿ ಅವರಿಗೆ ಎಷ್ಟು ಏಜೆನ್ಸಿ ಇದೆ. ನಾಳೆ ದಿನ ಯಾರೇ ಸತ್ತೋದ್ರು, ಇನ್ ಇನ್ ಕೇಸ್ ಒಂದು ಐವತ್ತು ಜನ ಒಂದು ಬಸ್ಸು ವ್ಯಾನೇ ಹೋಯ್ತು ಅಂತ ಅನ್ಕೊಳ್ಳಿ, ಅಪ್ಪಿ ತಪ್ಪಿ ಬಿಲ್ಡ್ ಸತ್ತೋದ್ರೆ ಒಂದು ಪಿಲ್ಲರ್ ನೀವು ನೋಡ್ಬೋದು, ಒಂದೇ ಒಂದು ಪಿಲ್ಲರ್ ನೀವು ಅಲ್ಗಾಡಿಸಿದ್ರೆ ಒಂಬತ್ತು ಫ್ಲೋರ್ ಬೀಳುತ್ತೆ, ಒಳಗಡೆ ಇರೋರ್ಗೂ ಇದಾಗುತ್ತೆ. ಫೈರ್ ಇಂಜಿನಿಯರ್ ಬಂದ್ರೆ ಅದಕ್ಕೆ ಆಸ್ಪದ ಇಲ್ಲ ಒಳಗಡೆ ಹೋಗೋದಕ್ಕೆ. ಸೊ ಬಿ ಡಬ್ಲ್ಯೂ ಎಸ್ ಬಂದ್ರೆ ಆಸ್ಪದ ಇಲ್ಲ ಹೋಗೋದಕ್ಕೆ. ಇಲ್ಲಿ ಇಷ್ಟಡಿ ರೋಡ್, ನಾವು ಹಂಡ್ರೆಡ್ ಫೀಟ್ ರೋಡ್ ಇರೋ ಕಡೆನೇ ಅಪಾರ್ಟ್ಮೆಂಟ್ ನೀಟಾಗಿ ನಿಲ್ಸಕ್ ಆಗ್ತಾ ಇಲ್ಲ. ಇಷ್ಟಡಿ ರೋಡ್ಗಳಲ್ಲಿ ನಾವು ಇವತ್ತು ಸುಮ್ಮನೆ ಕೂತ್ಕೊಂಡ್ರೆ ಅಕ್ಕಪಕ್ಕದವ್ರು ಎತ್ಕೋತಾರೆ. ಸೊ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳೋದು, ನಿಮ್ಮ ಏನು ನ್ಯೂಸ್ ಚಾನೆಲ್ಗಳಿದೆ, ಸೊ ಅಟ್ಲೀಸ್ಟ್ ನಿಮ್ಮನ್ನಾದ್ರೂ ನಾವು ನೋಡ್ತಾ ಇರ್ತಾರೆ, ನಿಮ್ಮಿಂದಾದ್ರೂ ಗಮನ ಬೇರೆ ಕಡೆಗೆ ಹೋಗುತ್ತೆ, ಇಮಿಡಿಯೇಟ್ ಬಿ ಬಿ ಅಲರ್ಟ್ ಆಗ್ತಾರೆ, ಅವರೇ ಬರ್ತಾರೆ ಅಂತ ಇದ್ವಿ. ಪೊಲೀಸ್ ಕಮಿಷನರ್ಗೂ ಸಹ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ಯಾವುದು ಹೋಗಿ ಅವರ ಕಟ್ಟಡ ಸಮಾವೇಶ ಜಾಗದಲ್ಲಿ ನಾವೇನು ಡಿಸ್ಟರ್ಬ್ ಮಾಡ್ತಾ ಇಲ್ಲ, ನಾವು ಅದನ್ನ ಜಾಗದಲ್ಲಿ ಇನ್ನು ಮುಂದೆ ನಿಂತ್ಕೊಂಡು ಕಳ್ತಾ ಇದೀವಿ. ನೀವು ಸಹ ಎಫ್ ಐ ಆರ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು. ಬಿ ಡಬ್ಲ್ಯೂ ಎಸ್ ಎಸ್ ಬಿ ಅವ್ರ ಗಮನ ತಂದು ಆಲ್ರೆಡಿ ಒಂದು ತಿಂಗಳ ಮೇಲೆ ಆಯ್ತು, ಅವ್ರು ನಮ್ಗೆ ಇಂಟಿಮೇಷನ್ ಕೊಟ್ಟರೆ ನಾವು ಬಂದು ಡೆಮಾಲಿಷ್ ಮಾಡ್ತೀವಿ ಅಂತ ಇದ್ದಾರೆ. ಆದಷ್ಟು ಬೇಗ ಎಲ್ಲರೂ ಸಹ ಎಚ್ಚೆತ್ಕೊಳ್ಳಿ. ನಾವು ಇನ್ನೂ ಒಂದು ನೂರು ಜನ ನೂರೈವತ್ತು ಜನ ಸೇರ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆ ಬಿ ಬಿ ಎಂ ಪಿ ಅಧಿಕಾರಿಗಳು, ಮಾರ್ಷಲ್ಸು ನೀವೇನು ಡೆಮಾ ಡ್ಯಾಮೇಜ್ ಮಾಡೋಕ್ಕೆ ಎಸ್ಟಿಮೇಟ್ ಕಳಿಸಿದ್ಮೇಲೆ ಸೊ ನೀವು ಮನಸ್ಸು ಮಾಡಿದ್ರೆ ಒಂದು ಗಂಟೆಯಲ್ಲಿ ಏನು ಬೇಕಾದ್ರೂ ಕೆಲಸ ಆಗುತ್ತೆ. ಹಾಗಾಗಿ ದಯವಿಟ್ಟು ಬಂದು ಜನರಿಗೆ, ಜನಸಾಮಾನ್ಯರು ಬದುಕ್ಬೋದಪ್ಪ, ಬಿ ಬಿ ಎಂ ಪಿ ಅವ್ರು ಬದುಕಿದ್ದೀವಿ, ನಾವು ಏನೇ ಒಂದು ಆಕ್ಷನ್ ತಗೊಳಕ್ಕೆ ರೆಡಿ ಇದೀವಿ ಅನ್ನೋದನ್ನ ನಮ್ಗೆ ದಯವಿಟ್ಟು ಇಷ್ಟು ಜನರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಮಾಡಿ ಸರ್. ಶ್ರೀನಿವಾಸ್ ಕನ್ನಡಿಗ ಅಂತ ನಾನು ಮಾತಾಡ್ತಾ ಇರೋದು. ದಯವಿಟ್ಟು ನಿಮ್ಮ ಚಿಹ್ನೆಗಳ ಮೂಲಕ ಪಬ್ಲಿಕ್ ಆಗ್ತಾ ಇಲ್ಲ, ಅವ್ರು ಯಾರು ಬಗ್ಸಕ್ ಆಗ್ತಾ ಇಲ್ಲ, ನಿಮ್ಮ ಮೂಲಕ ಆದ್ರೂ ಇದಕ್ಕೆ ಆಕ್ಷನ್ ತಗೋಬೇಕು, ಆಕ್ಷನ್ ತಗೊಳ್ಳಿ ಸರ್. ಸೊ ಧನ್ಯವಾದಗಳು.
ಈ ಅಕ್ರಮ ಕಟ್ಟಡ ನಿಲ್ಲಿಸದಿದ್ರೆ ಎಲ್ಲ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ ಎಂದ ಹೋರಾಟಗಾರರು.